ಯಾರು ಅಂತ ಹೇಳಿದ್ರು ಕೂಡ ಶ್ರೀರಾಮರು ಕೂಡ ಎಲ್ಲರಿಗೂ ದೇವರಾಗಿರ್ತಕ್ಕಂಥದ್ದು. ಶ್ರೀರಾಮನಗರದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತೆಲ್ಲರೂ ಸೇರಿ ನಮ್ಮ ಮನೆ ಬಾಗಿಲಿಗೆ ಬಂದಿರತಕ್ಕಂಥ ಹೆಣ್ಮಗಳಿಗೆ ಇವತ್ತೆಲ್ಲರೂ ಸೇರಿ ಅರ್ಶಿನ ಕುಂಕುಮ ಹಚ್ಚಿದ್ರ, ಬಳೆಯನ್ನು ತೋರ್ಸಿದ್ರ, ಖಡ್ಗವನ್ನು ತೋರ್ಸಿದ್ರ, ಸೀರೆಯನ್ನು ಉಡುಗೊರೆ ಕೊಟ್ರ, ಗೀತಕ್ಕನ್ನ ತಲೆಗೆ ಹೂವನ್ನು ಕೂಡ ಮುಡ್ಸಿದ್ರಲ್ವಾ? ನಿಮ್ಮಿಂದ ಏನ್ ಕೇಳ್ತಾ ಇದಾರೆ ಗೀತಕ್ಕ? ಇಷ್ಟೆಲ್ಲ ಕೊಟ್ರು ನಮ್ಮ ಅಕ್ಕ ತಂಗಿಯವರು. ಏಳನೇ ತಾರೀಕು ನಾನು ಎಲ್ಲೋ ಒಂದ್ ಕಡೆ ಬೆಂಗಳೂರಿನಲ್ಲಿ ಹಬ್ಬವನ್ನು ಆಚರಿಸ್ಬೇಕಿತ್ತು, ನಿಮ್ಮ ಊರಿನಲ್ಲಿ ಇಲ್ಲಿರ್ತಕ್ಕಂಥ ಶ್ರೀರಾಮನಗರದಲ್ಲಿ ನಾನು ಆಚರಿಸಕ್ ಬಂದಿದ್ದೀನಿ, ನಿಮ್ಮೆಲ್ಲರ ಮಧ್ಯೆ ಬಂದಿದ್ದೀನಿ. ಇವತ್ತು ನಿಮ್ಮೆಲ್ಲರ ಮಧ್ಯೆ ಒಂದು ಹಬ್ಬದ ಊಟವನ್ನು ನಿಮ್ಮೆಲ್ಲರ ಮಧ್ಯೆ ಮಾಡ್ತೀನಿ ಅಂತ ಬಂದಾಗ ನಿಮ್ಗೆ ಕೇಳಿರ್ತಕ್ಕಂಥದ್ದು ಒಂದು ಸೆಕೆಂಡಿನ ಅವಕಾಶ, ಮತ ಹಾಕೋದು ಒಂದೇ ಒಂದು ಸೆಕೆಂಡು. ಏಳನೇ ತಾರೀಕು ಬಂದಿರತಕ್ಕಂಥ ದಿನಗಳಲ್ಲಿ ಏಳನೇ ತಾರೀಕು ಜ್ಞಾಪಕ ಇದೆಯಲ್ವಾ ಅಲ್ಲಿವರೆಗೂ? ಯಾರು ಕೂಡ ಮತ್ತೆ ರಜಕ್ಕೆ ಊರಿಗೀರಿಗೆ ಹೋಗ್ಬೇಡಿ. ಯಾಕೊತ್ತಾ, ಗೀತಕ್ಕ ಹಬ್ಬ ಮಾಡೋದ್ ಬಿಟ್ಟು ಇವತ್ತೆಲ್ಲ ಅವ್ರ ಯಜಮಾನ್ರ ಜೊತೆ ನಿಮ್ಮನೆ ಬಾಗ್ಲಿಗೆ ಬಂದಿದ್ದಾರೆ, ಇವತ್ತೆಲ್ಲ ಹಬ್ಬ ನಿಮ್ ಜೊತೆ ಮಾಡ್ತೀನಿ ಅಂತ ಹೇಳಿ. ಇಷ್ಟೆಲ್ಲ ಗೀತಕ್ಕ ಮಾಡಿದ್ಮೇಲೆ, ಅವ್ರ ತಂದೆಯವರು ಕೂಡ ಇಷ್ಟೆಲ್ಲ ಮಾಡಿದ್ಮೇಲೆ, ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದವರು ಐದು ಭರವಸೆಗಳನ್ನು ಕೂಡ ಕೊಟ್ಟಿದ್ಮೇಲೆ ಯಾವ ರೀತಿ ಐದು ಮುತ್ತೈದೆಗಳು ಬಂದು ಇವತ್ತು ಗೀತಕ್ಕನಿಗೆ ಇವತ್ತು ಸನ್ಮಾನ ಮಾಡಿದ್ರು, ಇವತ್ತು ಅವರಿಗೆಲ್ಲ ಉಡಿ ತುಂಬಿದ್ರು, ಅದೇ ರೀತಿ ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ನಿಮ್ಮೆಲ್ಲರಿಗೂ ಕೂಡ ಅಂಗಲಾಚಿ ಗೀತಕ್ಕನವರ ಪರವಾಗಿ ನಾವೆಲ್ಲರೂ ಕೂಡ ಬೇಡ್ಕೊಳ್ತಾ ಇದ್ದೀವಿ. ಇಷ್ಟೆಲ್ಲ ಹೂವು ಕೊಟ್ಟ ಮೇಲೆ ಇವತ್ತು ಬೆಳಗ್ಗೆ ಎಲ್ಲ ಯುಗಾದಿ ಹಬ್ಬ ಮಾಡಿದ ಮೇಲೆ ದೇವರಿಗೆ ಹಚ್ಚಿರ್ತಕ್ಕಂಥ ಕುಂಕುಮನ ತೆಗೆದುಕೊಂಡು ಬಂದು ಗೀತಕ್ಕನಿಗೆ ಹಚ್ಚಿದ ಮೇಲೆ ನಿಮ್ಮ ಓಟು ಗ್ಯಾರಂಟಿ ಅಂತಕ್ಕಂಥ ವಿಚಾರವಾಗಿ ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಪ್ರಾಮಾಣಿಕ ಇವರೆಲ್ಲರೂ ಕೂಡ ಓಟ್ ಹಾಕ್ತಾರೆ ಅಂತಕ್ಕಂಥ ಗೀತಕ್ಕನ ಮಗ ಗೀತಕ್ಕನ ಮುಖದಲ್ಲಿ ನಗು ಎಷ್ಟಿದೆ ನೋಡಿ. ಯಾಕೆ ಗೊತ್ತಾ ಇದು ನಗು? ಇದು ಮುತ್ತೈದೆಯರ ನಗು. ಇವತ್ತು ಐದು ಜನ ಮುತ್ತೈದೆಯರು ಬಂದು ನನಗೆ ಇವತ್ತು ಉಡಿ ತುಂಬಿದ್ದಾರೆ ಅಂತ ಹೇಳಿದ್ರೆ ಅವರ ಮತಗಳು, ಅಕ್ಕಪಕ್ಕದ ಮತಗಳು ಇವತ್ತು ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ ಅಂತಕ್ಕಂಥ ನಗು ಇವತ್ತು ಗೀತಕ್ಕನಿಗೆ ಹೊಸ ವರ್ಷಕ್ಕೆ ಯುಗಾದಿ ಹಬ್ಬಕ್ಕೆ ಬಂದಿರತಕ್ಕಂಥದ್ದು. ಶಿವಮೊಗ್ಗದಲ್ಲಿ ಹೊಸ ಒಂದು ಪರ್ವ ಕೂಡ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಅಶ್ವಿನಿ ನಕ್ಷತ್ರಕ್ಕೆ ಏನು ಸೂರ್ಯ ಕಿರಣಗಳು ಬೀಳ್ತದೋ ಹೊಸ ವರ್ಷದ ಪರ್ವವನ್ನು ಸ್ಟಾರ್ಟ್ ಆಗ್ತದೆ. ಆ ಹೊಸ ಒಂದು ಪರ್ವ ಯಾವುದು ಅಂತ ಹೇಳಿದ್ರೆ ಕಾಂಗ್ರೆಸ್ಸಿನ ಪರ್ವ, ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯರ ಪರ್ವ. ನಾನು ಲೋಕಸಭಾ ಸದಸ್ಯನಾಗ್ತೀನಿ, ಸದಸ್ಯನಾಗಿ ನಿಮ್ಮ ಏನು ಈ ಭಾಗದಲ್ಲಿ ಇರ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನ ಆವಾಗ ಈಗಾಗಲೇ ಹಕ್ಕುಪತ್ರದ ವಿಚಾರ, ನೀರಿನ ವಿಚಾರ ಮಾತಾಡಿದ್ರು, ಅದೆಲ್ಲದೂ ಕೂಡ ನಾನು ಇರ್ತೀನಿ. ನನ್ನ ಜೊತೆ ನನ್ನ ತಮ್ಮ ಜಿಲ್ಲಾ ಮಂತ್ರಿನೂ ಕೂಡ ಇರ್ತಾರೆ. ಇಬ್ರು ಡಬಲ್ ಇಂಜಿನ್ ತರ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ. ಒಂದೇ ಮನೆಯಲ್ಲಿ ಇಬ್ರು ಇರ್ತಾರೆ, ಗೀತಕ್ಕನು ಇರ್ತಾರೆ ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ ಮಧು ಬಂಗಾರಪ್ಪನವರು ಇರೋದ್ರಿಂದ.
ಹಲೋ, ನನ್ನ ಹೆಸರು ಕಲಾವತಿ. ನಾನು ಒಂದು ಬಡ ಕುಟುಂಬದವಳು. ಬಂಗಾರಪ್ಪನವರ ಆ, ಸ್ಥಾನದಲ್ಲಿದ್ದಾಗ ಆಶ್ರಯ ಯೋಜನೆ ಎಂಬ ಸ್ಕೀಮ್ ಬಂದಿರೋದಕ್ಕೋಸ್ಕರ ನಂಗೊಂದು ಖಾಲಿ ಜಾಗ ಕೊಟ್ಟು ನಾನು ಆ ಜಾಗದಲ್ಲಿ ನಿ- ಮನೆ ನಿರ್ಮಾಣ ಮಾಡಿದ್ದೇನೆ. ಆ ಚಿಕ್ಕ ನನ್ನ ಚಿಕ್ಕ ಕುಟುಂಬ ನಾನು ವಾಸವಾಗಿ ಆಶ್ರಯ ಯೋಜನೆ ಬಡಾವಣೆಯಲ್ಲಿ ಇದ್ದೇವೆ. ಹಾಗೂ ಬಂಗಾರಪ್ಪನವರಿಗೆ ನಾನು ನೆನಪಿನ ಕಾಣಿಕೆಯಾಗಿ ಉಳಿದಿರುತ್ತೇವೆ. ಈ ಈಗಿನ ಸಂದರ್ಭ ಹೋದ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಸೋತಿದ್ದರು. ಆದ್ರೂ ಈ ಈ ನೆಕ್ಸ್ಟ್ ಚುನಾವಣೆಯಲ್ಲಿ ಈಗ ಬರೋ ಚುನಾವಣೆ ಬರೋ ಚುನಾವಣೆಯಲ್ಲಿ ಗೆದ್ದು ಬರಲಿ ಎಂದು ಹಾರೈಸಿ ನಾವು ಬಂಗಾರಪ್ಪನವರ ಚಿರಮಣಿಯಾಗಿ ಉಳಿದಿರುತ್ತೇನೆ.
Thank you ಅಮ್ಮ.
ಸಹಕಾರ ಕೊಡಿ. ಆಮೇಲೆ ನಾನೆಲ್ಲ ನಿಮ್ಮೆಲ್ಲರ ಜೊತೆಗಿದ್ದು ನಾನು ನಿಮ್ಮ ಧ್ವನಿಯಾಗಿರೋಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಹಾಂ ಎಲೆಕ್ಷನ್ ಠೇವಣಿಗೆ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟಿದ್ದಾರೆ, ಭಾಳ thanks. ಮಗು ಮತ್ತು ಅವ್ರ ತಾಯಿ ಇಲ್ಲೆಲ್ಲೋ ಇರಬೇಕಂತ ಕಾಣಿಸುತ್ತೆ, ತುಂಬ thanks. ನಾನು ಸುಮ್ಮನೆ ನಾನು ಏನೋ ಒಂದು ಬಂದೆ ಹಿಂಗೆ ಹೇಳ್ದೆ ಅಂತಲ್ಲ, ಇದು ರಾಜಕಾರಣದ ಮಾತಲ್ಲ, ನಾನು ಈ ಮನೆಯ ಮಗಳಾಗಿ ಹೇಳ್ತಾ ಇದ್ದೀನಿ. ನನಗೆ ಒಂದು ಚಾನ್ಸ್ ಕೊಡಿ, ನಾನು ನಿಮ್ಮೆಲ್ಲರ ಧ್ವನಿಯಾಗಿದ್ದು ನಿಮ್ಮೆಲ್ಲರ ಕೆಲಸ ಏನು ಮಾಡ್ತೀನಿ ಅಂತ ನೋಡೋಕ್ಕಾದ್ರೂ ನನ್ನ ಒಂದ್ಸರಿ ಗೆಲ್ಲಿಸಿ ಅಂತ ಹೇಳಿ ನಾನು ಕೇಳಿಸ್ಕೊಳ್ತೇನೆ. ನಮಸ್ಕಾರ.
ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ನಮ್ಮ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ಗೀತಾ ಶಿವರಾಜ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಪಾರ್ಟಿಗೆ, ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ, ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ.
ಅವರು ಈಗಾಗಲೇ ಬಂದು ಇವತ್ತು ಯುಗಾದಿ ಸಂಭ್ರಮವನ್ನ ಈ ಶಿವಮೊಗ್ಗ ನಗರದಲ್ಲೇ, ಅದರಲ್ಲೂ ಕೂಡ ಬೆಂಕಿ ನಗರದಲ್ಲೇ ಆಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಅಧ್ಯಕ್ಷರಾದಂತ ಶ್ರೀಯುತ ಶಿವಕುಮಾರ್ ಅವರೇ ಮತ್ತು ನಮ್ಮೆಲ್ಲರ ಮುಖಂಡರಾದಂತ ಸನ್ಮಾನ್ಯ ಶ್ರೀ ಶ್ರೀಕಾಂತ್ ಅವರೇ ಹಾಗೂ ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಶ್ರೀಯುತ ನಮ್ಮ ಕಲ್ಗೋಡ್ ರತ್ನಾಕರ್ ಅವರೇ ಮತ್ತು ಈ ಭಾಗದಲ್ಲಿ ಹಿಂದೆ ನಗರ.
ಇದ್ದಾರೆ. ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಮೂಲಕ ಅಭಿನಂದಿಸೋಣ. ನೀವೆಲ್ಲರೂ ಕೂಡ ನಿರೀಕ್ಷೆಯಂತೆ ಈಗ ಶಿವಣ್ಣವರು ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೆ. ಹಾಗೆ ಇದಾದ ನಂತರದಲ್ಲಿ ನಮ್ಮ ಗಿರೀಶ್ ಅವ್ರ ಮನೆಗೆ ಊಟವನ್ನ ಮಾಡೋ ಮುಖಾಂತರವಾಗಿ ಈ ಹಬ್ಬ ಹಬ್ಬದ ಊಟವನ್ನ ಮಾಡಿ ಸಂಭ್ರಮವನ್ನ ಆಚರಣೆಯನ್ನ ಮಾಡ್ತಾರೆ. ಅವರು ಊಟ ಮಾಡ್ಬೇಕು, ಎಲ್ಲ ಬೇವು ಬೆಲ್ಲನೇ ಆಗ್ಬಿಟ್ರೆ ಊಟ ಮಾಡ್ಬೇಕು. ದಯವಿಟ್ಟು ಸಹಕರಿಸಿ, ಎಲ್ಲರಿಗೂ ಆಸೆ ಇದೆ. ಈಗ ಶಿವಣ್ಣವರು ಮಾತಾಡ್ತಾರೆ, ದಯವಿಟ್ಟು ಜಾಗ ಬಿಡಿ, ದಯವಿಟ್ಟು ಸಾಕ್ ಸಾಕ್ ಬನ್ನಿ. ಈಗ ಶಿವಣ್ಣವರು ನಿಮ್ಮನ್ನೆಲ್ಲ ಉದ್ದೇಶ
ಬಹಳ ಈಸಿ ಆಗ್ತದೆ ಅಂತಕ್ಕಂಥ ಭರವಸೆಯನ್ನ ಮುತ್ತೈದರ ಮುಖಾಂತರ ಗೀತಕ್ಕ ಹೊಸ ವರ್ಷದ ದಿವಸ ಶ್ರೀರಾಮನ ಮೇಲೆ ಆಣೆ ಮಾಡ್ತಾ ಗೀತಕ್ಕ ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ. ನಾವೆಲ್ಲರೂ ಸೇರಿ ಗೀತಕ್ಕನ್ನ ಗೆಲ್ಸೋಣ. ಏಳನೇ ತಾರೀಕು ನಾವೆಲ್ಲರೂ ಕೂಡ ಮುತ್ತೈದೆ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ವಲ್ಲ, ಅದೇ ರೀತಿ ಯಾವತ್ತು ಕೂಡ ಹೆಣ್ಮಕ್ಳು ಅರ್ಶಿನ ಹಚ್ಚಿದ ಮೇಲೆ, ಕುಂಕುಮ ಹಚ್ಚಿದ ಮೇಲೆ ಯಾವತ್ತೂ ಕೂಡ ಮೋಸ ಮಾಡಲ್ಲ. ಬಳೆ ಹಾಕಿದ ಹೆಣ್ಮಕ್ಳಿಗೆ ಮೋಸ ಮಾಡಲ್ಲ. ಮನೆ ಬಾಗಿಲಿಗೆ ಬಂದಿರತಕ್ಕಂಥ ಹೆಣ್ಮಕ್ಳು ಯಾವತ್ತೂ ಮೋಸ ಮಾಡಲ್ಲ. ಅದೇ ರೀತಿ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ನಿಮ್ಮ ಅತ್ತೆ ಮನೆಗೋ ಮಾವಂದ್ರುಗಳಿಗೋ ಯಾರಿಗೇ ಆಗ್ಲಿ ಫೋನ್ ಮಾಡಿ ಹೇಳಿ, ಇವತ್ತು ನಮ್ಮ ಮನೆ ಬಾಗಿಲಿಗೆ ಗೀತಕ್ಕ ಬಂದಿದ್ರು, ನಾವು ಅವರಿಗೆ ಆಶೀರ್ವಾದ ಮಾಡಿ ಕಳ್ಸಿದ್ರಿ. ನೀವು ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಹಲವಾರು ಭಾಗದಲ್ಲಿದ್ದಂಥವ್ರು, ನಾವು ಕೂಡ ಆಶೀರ್ವಾದ ಮಾಡಿ ಕಳ್ಸೋಣ ಅಂತಕ್ಕಂಥದ್ದು ಒಂದು ಪ್ರಾಮಾಣಿಕತೆಯಿಂದ ನಾವೆಲ್ಲರೂ ಕೂಡ ದುಡಿಯೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು.
ಆಸೀನರಾಗಿ ಇಲ್ಲೇ ಕಾರ್ಯಕ್ರಮವನ್ನ ನಡೆಸ್ತಕ್ಕಂಥದ್ದು. ಯಾರು ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಶಿವಣ್ಣ ಗೀತಕ್ಕ ನಮ್ ಜೊತೆಗೆ ಇವತ್ತು ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥದ್ದು. ಅವರು ಇವತ್ತು ಬೆಂಗಳೂರಿಂದ ಇವತ್ತು ಹ್ಮ್ ಇವತ್ತು ಇವತ್ತು.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಫಲಕ್ಕೆ ಅಮೈ ಕೊಡು. ಇವತ್ತು ಶಿವಮೊಗ್ಗ ನಗರದಲ್ಲಿ
ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆವ ಹಬ್ಬ ಬಂತು ಯುಗಾದಿ ಹಬ್ಬ. ಬೇಡುವನು ವರವನ್ನು ಕೊಡತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಎಲ್ಲ ಜಗಪ್ಪ ನಿನ್ನ ಅರಮಾನೆ, ಎಲ್ಲಿ ಅಂತ ಒಮ್ಮೆ ಹೇಳಲು, ಎಲ್ಲ ಜಗಪ್ಪ ನಿಂತಳು ಮಾನೆ, ಎಲ್ಲ ಜಗಪ್ಪ ನಿನ್ನ ಅರಮಾನೆ, ಎಲ್ಲ ಜಗಪ್ಪ ನಿಂತಳಮಾನೆ. ಎಲ್ಲಿದ್ದರೆ ನನ್ನ ಅರಮಾನಿ, ಯಾಕಿಂಗ ಹುಡುಕುತ್ತಿ ಸುಮ್ಮನೆ, ಎನಿಸ ಅಂತ ಒಸಿ ಏಳಮ್ಮಿ, ಎನಿಸ ಅಂತ ಒಸಿ ಏಳಮ್ಮಿ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಜೈ ಹಿಂದ್, ಜೈ ಕರ್ನಾಟಕ.
ಆ ಹೆಣ್ಮಕ್ಳು ಮೇಲ್ ಬರಮ್ಮ, ಏ ತೊಪ್ಪಿ.
ಹಬ್ಬ ಆಚರಿಸೋದು ನನಗೆ ಭಾಳ ಸಂತೋಷದ ವಿಷಯ. ಯಾಕಂದರೆ ನಾನು ಕೂಡ ಇಲ್ಲೇ ಹುಟ್ಟಿದ್ದು, ಶಿವಮೂರ್ತಿ ಸರ್ಕಲ್ ಹತ್ರ ಮುಂದೆ ಹೋದರೆ ಲೆಫ್ಟ್ ಸೈಡ್ ನಮ್ಮ ಮನೆ ಇದ್ದಿದ್ದು ಅಲ್ಲೇ. ಆಮೇಲೆ ಸೆಂಟ್ ಮೇರೀಸ್ ಸ್ಕೂಲಲ್ಲೇ ನಾನು ಓದಿದ್ದು. ನಾನು ಇಲ್ಲಿ ಒಂಬತ್ತನೇ ಕ್ಲಾಸ್ ನೈನ್ತ್ ಸ್ಟ್ಯಾಂಡರ್ಡ್ ಆಗೋವರೆಗೂ ನಾನು ಇಲ್ಲೇ ಓದಿದ್ದು. ಇನ್ನು ನಮ್ಮ ತಂದೆ ಬಂಗಾರಪ್ಪನವರು ಮಾಡಿದ ಯೋಜನೆಗಳಿಂದ ಆಶ್ರಯ ಮನೆ ಅದರಲ್ಲಿ ತಗೊಂಡವರು ಕಲಾವತಿ ಅಂತ ತುಂಬ ಹೆಮ್ಮೆ ಅನಿಸುತ್ತೆ ನಮ್ಮ ತಂದೆಯವ್ರ ಬಗ್ಗೆ. ಅದು ಸುಮಾರು ಮೂವತ್ತೆರಡು ಮೂವತ್ತ್ಮೂರು ವರ್ಷದ ಹಿಂದೆ ಆಗಿದ್ದ ಯೋಜನೆ ಅದು. ಅದರದ್ದು ಫಲಾನುಭವಿಗಳು ಇನ್ನೂ ಇದ್ದಾರೆ. ಎಷ್ಟು ಅದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಬೇ ಎಷ್ಟೊಂದು ಯೋಜನೆಗಳನ್ನ ಮಾಡಿದ್ರು, ಅದರಲ್ಲಿ ಇದು ಒಂದು ಭಾಳ ಸಂತೋಷ ಆಗುತ್ತೆ. ಆಮೇಲೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ನನಗೆ ಉಡಿ ತುಂಬಿ ನಾನು ಈ ಮನೆ ಮಗಳು ಅನ್ನೋದನ್ನು ಮತ್ತೆ ಮತ್ತೆ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.